Hi friends, welcome back to my channel. Friends, ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಹೌದು ಫ್ರೆಂಡ್ಸ್, ಈಗ ಪ್ರತಿದಿನ ನಾವು 2 ರೂಪಾಯಿ 2 ರೂಪಾಯಿ ಅಂತ ಸೇವ್ ಮಾಡ್ಕೊಂಡು ಬರೋದ್ರಿಂದ ನಮಗೆ ವರ್ಷಕ್ಕೆ ನಾವು ಸಾಕಷ್ಟು ಅಮೌಂಟನ್ನು, ನಾವು ದೊಡ್ಡ ಅಮೌಂಟೇ ನಮ್ಮ ಕೈಯಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಮನಿ ಸೇವಿಂಗ್ ಮಾಡೋಕ್ಕೆ ಜಾಸ್ತಿ ನಮಗೆ ಅಮೌಂಟ್ ಏನು ಬೇಕಾಗಿಲ್ಲ. ಪ್ರತಿದಿನ ಬರೀ 2 ರೂಪಾಯಿ ಕಾಯಿನಿಂದಲೂ ಸಹ ನಾವು ತುಂಬ ಈಸಿಯಾಗಿ ಈ ಮನಿ ಸೇವಿಂಗ್ನ ಮಾಡ್ಕೋಬೋದು. ಈ ಮನಿ ಸೇವಿಂಗ್ ಮಾಡೋಕ್ಕೆ ಇವರೇ ಮಾಡಬೇಕು ಅವರೇ ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನಮಗೆ ಫಸ್ಟ್ ಮೇನಾಗಿ ನಮಗೆ ಬೇಕಾಗಿರೋದು ನಾವು ಮನಿ ಸೇವಿಂಗ್ ಮಾಡಬೇಕು ಅನ್ನೋಂತಹ ಒಂದು ಮೈಂಡ್ ಸೆಟ್ ನಮಗಿದ್ರೆ ಸಾಕು. ಈ ಮನಿ ಸೇವಿಂಗ್ನ ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ನಾವು ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಮನೇಲೇ ಇರುವಂತಹ ಹೌಸ್ ವೈಫ್ಗಳಾಗಿರ್ಬೋದು, ಇಲ್ಲ ನಾವು ಹೊರಗಡೆ ಹೋಗಿ ದುಡಿತಾ ಇರುವಂತಹ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ನಮ್ಮ ಗಂಡ್ಮಕ್ಳಾಗಿರ್ಬೋದು, ಇಲ್ಲ ಕಾಲೇಜ್ಗೆ ಹೋಗ್ತಾ ಇರುವಂಥ ಸ್ಟೂಡೆಂಟ್ಸ್ ಆಗಿರ್ಬೋದು, ಇಲ್ಲ ಸ್ಕೂಲ್ಗೆ ಹೋಗ್ತಾ ಇರುವಂಥ ಮಕ್ಕಳಾಗಿರ್ಬೋದು. ಈಗಿನ ಜನ್ರೇಷನಲ್ಲಿ ಯಾರ ಹತ್ರ 1 ರೂಪಾಯಿ 2 ರೂಪಾಯಿ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಹತ್ರನೂ 1 ರೂಪಾಯಿ 2 ರೂಪಾಯಿ ಇದ್ದೇ ಇರುತ್ತಲ್ವಾ? ಹೌದು ಫ್ರೆಂಡ್ಸ್, ಈ ಮನಿ ಸೇವಿಂಗ್ ಟಿಪ್ಸ್ನ ಯಾರು ಬೇಕಾದ್ರೂ ತುಂಬ ಈಸಿಯಾಗಿ ಮಾಡ್ಕೋಬೋದು. ಹೌದು ಫ್ರೆಂಡ್ಸ್, ಈಗ ನಾನು ತೋರಿಸ್ಕೊಡುವಂತಹ ಈ ಮೆಥಡ್ನ, ಅಂದರೆ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಇನ್ನು ತುಂಬ ಈಸಿಯಾಗಿ ಈ ಮನಿ ಸೇವಿಂಗ್ನ ನೀವು ಮಾಡ್ಕೋಬೋದು. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವಿಡಿಯೋನ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ದಯವಿಟ್ಟು ಪ್ರತಿಯೊಬ್ಬರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕ ನೋಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಜಾಸ್ತಿ ನಾನು ನಿಮ್ಮನ್ನು ಕಾಯಿಸೋಕ್ಕೆ ಇಷ್ಟಪಡಲ್ಲ. ಆದಷ್ಟು ಬೇಗ ಹೋಗಿ ನಾವು ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಗಾದರೆ ಫ್ರೆಂಡ್ಸ್, ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಬರೀ ನಾವು ಬೆಳೆದ್ರೆ ಸಾಕಾ? ಇಲ್ಲ ಫ್ರೆಂಡ್ಸ್, ನಮ್ಮ ಜೊತೆಯಲ್ಲಿರೋರು ಬೆಳಿಬೇಕು, ನಮ್ಮ ಫ್ಯಾಮಿಲಿ ಬೆಳಿಬೇಕು, ನಮ್ಮ ಜೊತೆಲಿರೋರು ಬೆಳಿಬೇಕು, ಮತ್ತು ನಮ್ಮ ಫ್ರೆಂಡ್ಸ್ಗಳು ಪ್ರತಿಯೊಬ್ಬರು ಬೆಳಿಬೇಕಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಇಲ್ಲ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಇಲ್ಲ ನಿಮ್ಮ ಹೊರಗಡೆ ಇರುವಂತಹ ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗೆ ಬೇಕಾದರೂ ನೀವು ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡಿಕೊಂಡು ನಾವು ಯೂಸ್ ಮಾಡ್ಕೊಳ್ಳೋಣ, ಅವರು ಯೂಸ್ ಮಾಡ್ಕೊಳ್ಳಿ, ನಾವು ಬೆಳೆಯೋಣ ಮತ್ತು ಅವರು ಬೆಳೀಲಿ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ನಾವು ಈ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಇದು ಒಂದು ತುಂಬಾ ತುಂಬಾ ತುಂಬ ಈಸಿಯಾದಂತಹ ಯೂಸ್ಫುಲ್ ಆದಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ, ನಾನಿಲ್ಲಿ ಮಂತ್ಲಿ money saving tips ಅಂತ ಇಲ್ಲಿ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಅಂದರೆ ಮಂತ್ಲಿ money saving tips ಅಂತ ಹೇಳಿದ್ರೆ ನಾವು ಇಲ್ಲಿ ಪ್ರತಿದಿನ ನಾವು ಇಲ್ಲಿ ನೋಡಿ, ಪ್ರತಿದಿನ ನಾವು ಅಮೌಂಟನ್ನ ನಾವು ಇಲ್ಲಿ ಸೇವ್ ಮಾಡ್ಕೋತಾ ಹೋಗ್ಬೇಕಾಗುತ್ತೆ. ಅಂದರೆ ನೋಡಿ, ತಿಂಗಳಿಗೆ ನಮಗೆ ಎಷ್ಟು ದಿನ ಇರುತ್ತೆ? ನೀವು ತಿಂಗಳಲ್ಲಿ 30 ದಿನ ಮಾತ್ರ ನೀವು ಮನಿ ಸೇವಿಂಗ್ ಮಾಡ್ಕೊಳ್ಳಿ, ಇನ್ನು ಒಂದು ದಿನ ನೀವು ಫ್ರೀ ಬಿಟ್ಬಿಡಿ ಅಲ್ವಾ. ಫ್ರೀ ಬಿಟ್ಟಿದ ನಂತರ ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ ಅಂದರೆ ನೋಡಿ, ಮೊದಲನೇ ದಿನ 2 ರೂಪಾಯಿ ಸೇವ್ ಮಾಡಿ. ಅಂದರೆ ನೀವು ಇದಕ್ಕೆ ಅಂತಲೇ ಒಂದು ಉಂಡಿನ ಇಟ್ಕೊಬಿಡಿ, ಇಲ್ಲ ಒಂದು ಉಂಡಿನ ಇಟ್ಕೊಂಡು ನೀವು ಕ್ಯಾಲೆಂಡರಲ್ಲಿ ಆದಷ್ಟು ನೀವು ಗುರ್ತು ಮಾಡಿಕೊಂಡು ಇವತ್ತು 2 ರೂಪಾಯಿ ಹಾಕಿದ್ದೀನಿ, ನಾಳೆ ನಾಳೆ ಇನ್ನೆರಡು ರೂಪಾಯಿ ಅಮೌಂಟ್ ಜಾಸ್ತಿ ಆಗಬೇಕು ಅಂತೇಳಿ ಕ್ಯಾಲೆಂಡರಲ್ಲಿ ನೀವು ಗುರ್ತು ಮಾಡಿಕೊಂಡು ಆದಷ್ಟು ನೀವು ಇಲ್ಲಿ ಪ್ರತಿದಿನವೂ ನೀವು ಅಮೌಂಟನ್ನ ಸೇವ್ ಮಾಡ್ಕೋತಾ ಹೋಗಬೇಕಾಗುತ್ತೆ. ಅಂದರೆ ನೋಡಿ, ಪ್ರತಿದಿನ ಅಂದರೆ ಮೊದಲನೇ ದಿನ ನೀವಿಲ್ಲಿ 2 ರೂಪಾಯಿ ಹಾಕಿದ್ರೆ ನೆಕ್ಸ್ಟ್ ಎರಡನೇ ದಿನ ನೀವು 4 ರೂಪಾಯಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಮೂರನೇ ದಿನ 6 ರೂಪಾಯಿ, ನೆಕ್ಸ್ಟು ನಾಲ್ಕನೇ ದಿನ 8, ಐದನೇ ದಿನ 10, ಆರನೇ ದಿನ 12, ಏಳನೇ ದಿನ 18, 14, ಮತ್ತು ಎಂಟನೇ ದಿನ 16, ಒಂಬತ್ತನೇ ದಿನ 18, ನೆಕ್ಸ್ಟು 10ನೇ ದಿನ 20. ಈ ರೀತಿ ಅಂದರೆ ಪ್ರತಿದಿನ ಒಂದೊಂದು ರೂಪಾಯಿ ಅಂದರೆ ಸಾರಿ ಪ್ರತಿದಿನ 2 ರೂಪಾಯಿ 2 ರೂಪಾಯಿ ಅಂತ ನೀವು ಇಲ್ಲಿ ಸೇವ್ ಮಾಡ್ಕೋತಾ ಹೋಗಬೇಕಾಗುತ್ತೆ. ಈ ರೀತಿ ಪ್ರತಿದಿನ ನೀವು ಇಲ್ಲಿ ಸೇವ್ ಮಾಡ್ಕೊಳ್ತಾ ಸೇವ್ ಮಾಡ್ಕೊಳ್ತಾ ಹೋದಾಗ 10ನೇ ದಿನಕ್ಕೆ ನಿಮ್ಗೆ 20 ರೂಪಾಯಿ ಆದರೆ ಇನ್ನು 10ನೇ ದಿನಕ್ಕೆ ನಿಮಗೆ ಇಲ್ಲಿ 40 ರೂಪಾಯಿ ಆಗಿರುತ್ತೆ. ನೆಕ್ಸ್ಟು ಅದೇ ಮೆಥಡಲ್ಲಿ ನೆಕ್ಸ್ಟ್ ಇನ್ನು 10ನೇ ದಿನಕ್ಕೆ ನಿಮಗೆ ಇಲ್ಲಿ 60 ರೂಪಾಯಿ ಆಗುತ್ತೆ. ನೋಡಿ, ಇದು ಟೋಟಲ್ ಆಗಿ ನಾವು ಇಲ್ಲಿ ಅಂದರೆ ಮಂತ್ಲಿ ನಮಗೆ 30 ದಿನಕ್ಕೆ ನಮಗೆ ಇಲ್ಲಿ ನೋಡಿ ಇಷ್ಟು ಅಮೌಂಟು ನಮಗೆ ಇಲ್ಲಿ ನೋಡಿ ಈ ಇಷ್ಟು ಅಮೌಂಟು ನಮಗೆ ಇಲ್ಲಿ ಕೌಂಟ್ ಆಗಿರುತ್ತಲ್ವಾ. ಇದೇ ರೀತಿಯಲ್ಲೇ ಫ್ರೆಂಡ್ಸ್, ಈಗ ಪ್ರತಿದಿನ ನಾವು ಇವತ್ತು 2 ರೂಪಾಯಿ ಹಾಕೋರೆ ನಾಳೆ 4 ರೂಪಾಯಿ ಅಂದರೆ ಎರಡೆರಡು ರೂಪಾಯಿ ಎರಡೆರಡು ರೂಪಾಯಿನ ಪ್ರತಿದಿನ ನಾವು ಹೆಚ್ಚಿಸ್ಕೊಳ್ತಾ ಹೋಗ್ಬೇಕಾಗುತ್ತೆ. ಹೆಚ್ಚಿಸ್ಕೊಂಡು ಹೋಗ್ತಾ ಹೋಗ್ತಾ ಬಂದರೆ ನಾವು ಆದಷ್ಟು ಒಂದು ಅಂದರೆ ನೋಡಿ ವರ್ಷಕ್ಕೆ ನಮಗೆ ನೋಡಿ 365 ದಿನ ಅಲ್ವಾ. 365 ದಿನ ವರ್ಷಕ್ಕೆ ಅಂತ ಹೇಳಿದ್ರೆ 365 ಇಂಟು 2 ರೂಪಾಯಿ ಅಂದರೆ 2 ರುಪೀಸ್ ಅಂತಲೇ ತಗೊಳ್ಳಿ. 2 ರುಪೀಸು is equal to ನಮಗೆ ನೋಡಿ 730 ರೂಪಾಯಿ ಅಮೌಂಟು. ಅಂದರೆ ಇಲ್ಲಿ ಮಂತ್ಲಿ 730 ರೂಪಾಯಿ ಅಮೌಂಟು ನಮಗೆ ಇಲ್ಲಿ ಸೇವ್ ಆಗುತ್ತೆ. ಅದನ್ನೇ ನಾವು 365 ದಿನಕ್ಕೆ 365 ದಿನ ಇಂಟು 2 ರೂಪಾಯಿ ಅಂತ ಅಂದರೆ ವರ್ಷಕ್ಕೆ ನಮಗೆ ನೋಡಿ 1,33,500 ರೂಪಾಯಿ ಅಮೌಂಟು ನಮಗೆ ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ತುಂಬ ಈಸಿಯಾಗಿ ನಾವು ಇಲ್ಲಿ ಮನಿ ಸೇವಿಂಗ್ನ ಮಾಡ್ಕೋಬೋದು. ನೋಡಿ, ನಾವು ಪ್ರತಿದಿನ 2 ರೂಪಾಯಿ, ಇವತ್ತು 2 ರೂಪಾಯಿ ಆಗಿರ್ಬೋದು, ನಾಳೆ 4 ರೂಪಾಯಿ, ಮೂರನೇ ದಿನಕ್ಕೆ 6 ರೂಪಾಯಿ, ನಾಲ್ಕನೇ ದಿನಕ್ಕೆ 800 ರೂಪಾಯಿ, ಸಾರಿ 8 ರೂಪಾಯಿ. ಈ ರೀತಿ ನಾವು ಎರಡೆರಡು ರೂಪಾಯಿ ಎರಡೆರಡು ರೂಪಾಯಿನ ನಾವು ಹೆಚ್ಚಿಸ್ಕೊತಾ ಹೆಚ್ಚಿಸ್ಕೊತಾ ಹೋಗೋದ್ರಿಂದ 365 ದಿನಕ್ಕೆ ಅಂದರೆ 365 ದಿನಕ್ಕೆ 2 ರೂಪಾಯಿ ಅಂತ ನಾವು ಸೇವ್ ಮಾಡ್ಕೊಂಡು ಬಂದ್ರೂ ವರ್ಷಕ್ಕೆ ನಮಗೆ 1,33,500 ರೂಪಾಯಿ ಅಮೌಂಟು ನಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಯಾರು ಬೇಕಾದರೂ ಮಾಡ್ಕೋಬೋದು. 1 ರೂಪಾಯಿ 2 ರೂಪಾಯಿ ಅಂತ ಅನ್ನೋದನ್ನ ನಾವು ಕೇವಲವಾಗಿ ನೋಡ್ದೇ ಈಗ ಅಂಗಡಿಗೆ ಹೋಗಿ ಬರ್ತೀವಿ, ಅಂಗಡಿಗೆ ಹೋಗಿ ಬಂದ ತಕ್ಷಣ ಕಾಯಿನ್ ಸಿಕ್ಕೇ ಸಿಗುತ್ತೆ. ಅದರಲ್ಲಿ 1 ರೂಪಾಯಿ 2 ರೂಪಾಯಿನ ನಾವು ವೇಸ್ಟ್ ಮಾಡಿ ನಾವು ಹೊರಗಡೆ ಅಂದರೆ ಅಲ್ಲಿ ಇಲ್ಲಿ ಇಡೋದ್ರ ಬದಲು ಅದೇ 1 ರೂಪಾಯಿ 2 ರೂಪಾಯಿನ ತಗೊಂಡೋಗಿ ನಾವು ಒಂದು ಉಂಡಿ ಇಟ್ಕೊಂಡು ಒಂದು ಉಂಡಿಗೆ ಸೇವ್ ಮಾಡ್ಕೋತಾ ಬರೋದ್ರಿಂದ ನಮಗೆ ವರ್ಷಕ್ಕೇ ನಮಗೆ ಇಷ್ಟು ದೊಡ್ಡ ಅಮೌಂಟನ್ನ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಈಸಿಯಾಗಿ ನಾವು ಒಂದು ಮನಿ ಸೇವಿಂಗ್ನ ಮಾಡ್ಕೋಬೋದು. ನೋಡಿ, 1,33,000 ಅಂತಂದರೆ ಏನು ಚಿಕ್ಕ ಅಮೌಂಟ್ ಅಂತೂ ಅಲ್ಲ. 1,33,000 ಅಂತ ಹೇಳಿದ್ರೆ ಇದು ಒಂದು ದೊಡ್ಡ ಅಮೌಂಟು ಅಂತಲೇ ನಾವು ಹೇಳ್ಬೋದು. ಇದನ್ನ ಯಾರು ಬೇಕಾದರೂ ತುಂಬ ಈಸಿಯಾಗೇ ಮಾಡ್ಕೋಬೋದು ಫ್ರೆಂಡ್ಸ್. ಅಂದರೆ ಈಗ ನಾವು ಮನೇಲೇ ಇದ್ದೀವಿ, ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ ಅನ್ನುವಂತಹ ಗೃಹಿಣಿಯರಾಗಿರ್ಬೋದು, ಇಲ್ಲ ನಾವು ಜಾಬ್ಗೆ ಹೋಗ್ತಾ ಇದ್ದೀವಿ, ನಾವು ಆದಷ್ಟು ಮನಿ ಸೇವಿಂಗ್ ಮಾಡ್ತೀವಿ ಅನ್ನುವಂತಹ ಲೇಡೀಸ್ ಆಗಿರ್ಬೋದು, ಇಲ್ಲ ಲೇಡೀಸು ಬರೀ ಲೇಡೀಸ್ಗಳೇ ಮಾಡಬೇಕು ಅಂತ ಏನಿಲ್ಲ, ಇದನ್ನು ಜೆಂಟ್ಸು ಸಹ ಇದನ್ನ ಮಾಡ್ಕೋಬೋದು. ಅಂದರೆ ನಮಗೆ ಮೊದಲನಾಗಿ ಬೇಕಾಗಿರೋದು ನಮ್ಮ ಮೈಂಡ್ಸೆಟ್ಟು. ನಮ್ಮ ಮೈಂಡ್ಸೆಟ್ಟಲ್ಲಿ ಮನಿ ಸೇವಿಂಗ್ ಮಾಡಬೇಕು, ನಾವು ಅಮೌಂಟ್ ಆದಷ್ಟು ಸೇವ್ ಮಾಡಬೇಕು ಅಂತ ಅನ್ನೋದು ನಮ್ಮ ಮೈಂಡ್ಸೆಟ್ಟಲ್ಲಿ ಇದ್ದರೆ ಖಂಡಿತವಾಗಿಯೂ ಫ್ರೆಂಡ್ಸ್ ನಾವು 1 ರೂಪಾಯಿ 2 ರೂಪಾಯಿ 3 ರೂಪಾಯಿ ಅಂತ ನಾವು ಕೇವಲವಾಗಿ ನೋಡ್ದೇ ಅದೇ ಒಂದು ಅಮೌಂಟನ್ನ ತಗೊಂಡೋಗಿ ನಾವು ಒಂದು ಉಂಡಿ ಅಂತ ಮಾಡಿಟ್ಕೊಂಡು, ಉಂಡಿ ಇಲ್ಲ ಅಂತ ಅಂದರೆ ಒಂದು ಬಾಕ್ಸ್ ಇಟ್ಕೊಳ್ಳಿ, ಒಂದು ಬಾಕ್ಸ್ಗೆ ನಾವು ತಗೊಂಡೋಗಿ ನಾವು ಪ್ರತಿದಿನ ಈ ರೀತಿ ಅಂದರೆ ಇವತ್ತು 2 ರೂಪಾಯಿ, ನಾಳೆ 4 ರೂಪಾಯಿ, ನಾಳಿದ್ದೆ 6 ರೂಪಾಯಿ, ಈ ರೀತಿ ನಾವು ಹಾಕೊಂಡು ಹಾಕ್ಕೊಂಡು ಸೇವ್ ಮಾಡ್ಕೊಂಡು ಬರೋದ್ರಿಂದ ವರ್ಷಕ್ಕೆ ನಮಗೆ ನೋಡಿ ಇದನ್ನ ನಿಮಗೆ ಯಾರೂ ಕೊಡಲ್ಲ ಅಲ್ವಾ. ನೋಡಿ, ಈ ವರ್ಷಕ್ಕೆ ನಮಗೆ 1,33,000 ಅಮೌಂಟನ್ನ ನಾವಿಲ್ಲಿ ಸೇವ್ ಮಾಡ್ಕೋಬೋದು. ನೋಡಿ, ಎಷ್ಟು ಈಸಿಯಾಗಿ ನಾವು ಸೇವ್ ಮಾಡ್ಕೋಬೋದಲ್ವಾ ಫ್ರೆಂಡ್ಸ್. ಹೌದು, ಇದನ್ನು ನೋಡಿ ನಾವು ಇದನ್ನ ಯಾರ ಸಪೋರ್ಟು ಇಲ್ಲ ನಮಗೆ. ನೋಡಿ, ನಮಗೆ 1 ರೂಪಾಯಿ 2 ರೂಪಾಯಿ ಅಂತ ಸಿಗುತ್ತೆ, ಅದನ್ನು ತೊಗೊಂಡೋಗಿ ನಾವು ಸೇವ್ ಮಾಡ್ಕೋತೀವಿ. ಅಂದರೆ ಇದರಿಂದ ನಾವು ಇದರಿಂದ ಇದಕ್ಕೆ ನಾವು ಯಾವ ಸಪೋರ್ಟು ತಗೊಂಡಿಲ್ಲ. ಇಲ್ಲ ಅಪ್ಪ ಅಮ್ಮ ಸಪೋರ್ಟ್ ಆಗಲಿ, ಇಲ್ಲ ಹಸ್ಬೆಂಡ್ ಸಪೋರ್ಟ್ ಆಗಲಿ, ಇಲ್ಲ ಬೇರೆಯವ್ರ ಸಪೋರ್ಟ್, ಯಾರ ಸಪೋರ್ಟು ನಾವು ತೆಗೆದುಕೊಳ್ದೇ ಪ್ರತಿದಿನ 1 ರೂಪಾಯಿ 2 ರೂಪಾಯಿ ಪ್ರತಿದಿನ ಪ್ರತಿಯೊಬ್ರಿಗೂ ಸಿಕ್ಕೇ ಸಿಗುತ್ತಲ್ವ. ಅಂಗಡಿಗೆ ಒಯ್ದು ಬಂತು ಅಂತಂದರೆ ಅಲ್ಲೇ ನಿಮಗೆ ಚೇಂಜ್ ಸಿಗುತ್ತೆ. ಹೌದು ಫ್ರೆಂಡ್ಸ್, ಈ ರೀತಿ ನೀವು ಪ್ರತಿದಿನ ಅಮೌಂಟನ್ನ ನೀವು ಈ ಥರ ಸೇವ್ ಮಾಡ್ಕೊಂಡು ಬರೋದ್ರಿಂದ ನೋಡಿ 365 ದಿನಕ್ಕೆ ನೀವು ನೋಡಿ ಇಷ್ಟು ದೊಡ್ಡ ಅಮೌಂಟನ್ನೇ ನೋಡ್ಬೋದು ಅಂತಲೇ ನಾನಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇಷ್ಟು ಒಳ್ಳೆಯ ಮೆಥಡನ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಒಂದು ವರ್ಷಕ್ಕೆ ನೀವು ಸಾಕಷ್ಟು ಒಂದು ದೊಡ್ಡ ಅಮೌಂಟನ್ನೇ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಈ 1,33,000 ಅಮೌಂಟನ್ನ ನಾವು ಸೇವ್ ಮಾಡ್ಕೊಳ್ಳೋಕ್ಕೆ ಹೊರ್ಗಡೆನೇ ಹೋಗಿ ದುಡಿಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನಮ್ಮ ಹೆಣ್ಮಕ್ಳು ಆಗಿರ್ಬೋದು, ಇಲ್ಲ ನಮ್ಮ ಜೆಂಟ್ಸಾದರೂ ಆಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು, ಸ್ವಲ್ಪ ತಲೆ ಉಪಯೋಗಿಸೋದ್ರಿಂದ ಖಂಡಿತವಾಗಿಯೂ ಇಷ್ಟು ಅಮೌಂಟನ್ನ ನಾವು ಇಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್,
ನಾವು 1 ರೂಪಾಯಿ 2 ರೂಪಾಯಿ ಅಂತ ಎಷ್ಟು ಕೇವಲ ನೋಡ್ತೀವಿ. ಅಂಗಡಿಯಿಂದ ತಂದ ತಕ್ಷಣ ಅಲ್ಲಿ ಇಲ್ಲಿ ಇಟ್ಬಿಡ್ತೀವಿ. ಅಲ್ಲಿ ಇಲ್ಲಿ ಇಡೋದ್ರ ಬದಲು ಅದನ್ನ ಒಂದು ಉಂಡಿಗೆ ಹಾಕಿ ಒಂದು ಸೇವ್ ಮಾಡ್ಕೊಂಡು ಬರೋದ್ರಿಂದನೂ ನಾವು ಆದಷ್ಟು ಒಂದು ದೊಡ್ಡ ಅಮೌಂಟೇ ನಾವಿಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದು ಡೈಲಿ ಬಿಸ್ನೆಸ್ ಮಾಡೋರ್ಗೂ ತುಂಬ ಯೂಸ್ ಆಗುತ್ತೆ. ಮತ್ತು ತಿಂಗಳ ಸ್ಯಾಲ್ರಿ ತಗೋತಾರೆ ನೋಡು, ಅವ್ರ ಹತ್ರನೂ 1 ರೂಪಾಯಿ 2 ರೂಪಾಯಿ ಇರಲ್ವಾ, ಅವ್ರಿಗೂ ಸಹ ಇದು ಯೂಸ್ ಆಗುತ್ತೆ. ಮತ್ತು ಡೈಲಿ ಫೈನಾನ್ಸ್ ಅಂತ ಎಲ್ಲ ಮಾಡ್ತಾಯಿರ್ತಾರೆ ನೋಡಿ, ಈಗ ಮಾರುಕಟ್ಟೆಗಳಲ್ಲೆಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ಗಳು ಮಾಡ್ತಾಯಿರ್ತಾರೆ. ಈ ತರಕಾರಿ ವ್ಯಾಪಾರ ಮಾಡೋರಾಗಿರ್ಬೋದು, ಈ ಹಣ್ಣಿನ ವ್ಯಾಪಾರ ಮಾಡೋರಾಗಿರ್ಬೋದು, ಈ ಹೂವು ವ್ಯಾಪಾರ ಮಾಡೋರಾಗಿರ್ಬೋದು, ಇಂಥವ್ರಿಗೆಲ್ಲರಿಗೂ ಇದು ತುಂಬ ತುಂಬಾ ಯೂಸ್ಫುಲ್ ಆದಂತಹ ಒಂದು ವೀಡಿಯೋ ಅಂತಲೇ ಹೇಳ್ಬೋದು. ನೋಡಿ, 1 ರೂಪಾಯಿ 2 ರೂಪಾಯಿ ಯಾರ ಹತ್ರ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಹತ್ರ ಈಗಿನ ಜನ್ರೇಷನಲ್ಲಿ 1 ರೂಪಾಯಿ 2 ರೂಪಾಯಿ ಇದ್ದೇ ಇರುತ್ತಲ್ವ. ಹೌದು, ಈ 1 ರೂಪಾಯಿ 2 ರೂಪಾಯಿನ ಇದು ನಮ್ಮದಲ್ಲ ಅಂತ ಹೇಳಿ ಅಲ್ಲಿ ಇಲ್ಲಿ ಮನೇಲಿ ಇಡೋದ್ರ ಬದಲು ಒಂದು ಬಾಕ್ಸ್ ಇಟ್ಕೊಂಡು ಇಲ್ಲ ಒಂದು ಉಂಡಿ ಇಟ್ಕೊಂಡು ಅದ್ರ ಒಳಗೆ ನಾವು ಪ್ರತಿದಿನ ಹಾಕ್ಕೊಂಡು ಬರೋದ್ರಿಂದ ನೋಡಿ, ಅಂದರೆ ಮೊದಲನೇ ದಿನ 2 ರೂಪಾಯಿ ಆಗಿರ್ಬೋದು, ಅದ್ರ ನೆಕ್ಸ್ಟ್ ಡೇ 4 ರೂಪಾಯಿ, ಅದ್ರ ನೆಕ್ಸ್ಟ್ ಡೇ 6 ರೂಪಾಯಿ, ಈ ರೀತಿ ಹಾಕೊಂಡು ಹಾಕ್ಕೊಂಡು ಬರೋದ್ರಿಂದ ನಮಗೆ ಆದಷ್ಟು ವರ್ಷಕ್ಕೆ ನಮಗೆ ಅಂದರೆ 365 ದಿನಕ್ಕೆ 365 ದಿನಕ್ಕೆ ನಮಗೆ ನೋಡಿ ಒಂದು ದೊಡ್ಡ ಅಮೌಂಟೇ ನಮಗೆ ನಮ್ಮ ಕೈಯಲ್ಲಿರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಅಂದರೆ ಇಂಥ ಒಳ್ಳೊಳ್ಳೆ ಒಂದು ವಿಷಯಗಳನ್ನ ನಮ್ಮಲ್ಲೇ ಇಟ್ಕೊಂಡು ನಾವು ಅಲ್ಲಿ ಇಲ್ಲಿ ಎಲ್ಲ ಸುಮ್ಮನೆ ಮನಿ ಸೇವಿಂಗ್ ಮಾಡಬೇಕು, ಮನಿ ಸೇವಿಂಗ್ ಮಾಡಬೇಕು ಅಂತ ಬರೀ ಅಂದ್ಕೊಂಡ್ರೆ ಆಗಲ್ಲ. ಅದಕ್ಕೆ ನಾವು ಪ್ರಯತ್ನಪಟ್ಟು ಆದಷ್ಟು ನಾವು ಅದನ್ನ ಮಾಡೋಕ್ಕೆ ಟ್ರೈ ಮಾಡಬೇಕು ಅಲ್ವಾ. ಹಾಗಾಗಿ ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ವರ್ಷಕ್ಕೆ ನಿಮಗೆ 1,33,500 ರೂಪಾಯಿ ಅಮೌಂಟೇ ನೀವಿಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಪ್ರತಿಯೊಬ್ಬರಿಗೂ ತುಂಬ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋಸ್ಗಳನ್ನ ನೋಡಿ. ಯಾಕೆಂತಂದರೆ ನಮ್ಮ ವೀಡಿಯೋಗಳನ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇರೋಂತಹ ಸಂಖ್ಯೆನೇ ಜಾಸ್ತಿ ಆಗಿದೆ. ದಯವಿಟ್ಟು ಫ್ರೆಂಡ್ಸ್, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡು ತನಕ ನೋಡಿ. ದಯವಿಟ್ಟು ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ ಅವ್ರಿಗೂ ಸಹ ಇದು ತುಂಬ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿ ಎಂಡಿಗೆ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ಸೂಪರಾದಂತಹ ಒಂದು ವೀಡಿಯೋಸೊಂದಿಗೆ ನಾನು ನಿಮಗೋಸ್ಕರನೇ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ bye, take care friends. ಮತ್ತು ಇನ್ನೊಂದು ವಿಷಯ ಹೇಳೋದು ಮರ್ತೆ, ದಯವಿಟ್ಟು ನಮ್ಮ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.